ರಾಘವೇಂದ್ರ ಸ್ವಾಮಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಅವರಿಗೆ ಒಂದು ಸಂತಾನವೂ ಕೂಡ ಆಗತ್ತೆ. ಹೀಗೆ ಒಂದು ದಿನ ಅವರು ದೇವಸ್ಥಾನಕ್ಕೆ ಹೋಗುವಾಗ ಅವರ ಮುಂದೆ ಒಬ್ಬಳು ವಿಕಾರವಾದ ಮುತ್ತೈದೆ ಎದುರಾಗ್ತಾಳೆ. ಆಗ ರಾಯರು ನೀವು ಯಾರು ಅಂತ ಕೇಳಿದಾಗ, ನಾನು ದರಿದ್ರ ದೇವತೆ, ನಿಮ್ಮ ಪೂರ್ವಕರ್ಮದ ಅನುಗುಣವಾಗಿ ನಿಮ್ಮನ್ನು ಸೇರೋಕೆ ಬಂದಿದ್ದೇನೆ. ಆದರೆ ಸಾಮಾನ್ಯರಲ್ಲಿ ಸೇರಿದ ಹಾಗೆ ನಿಮ್ಮನ್ನು ಸೇರಲು ಆಗ್ತಿಲ್ಲ. ಹಾಗಾಗಿ ನೀವು ಅಪ್ಪಣೆ ಕೊಟ್ಟರೆ ನಿಮ್ಮಲ್ಲಿ ಬಂದು ಆಶ್ರಯ ಪಡಿತೀನಿ ಅಂತ ಕೇಳ್ಕೊಳ್ತಾಳೆ. ರಾಯರು ಒಪ್ಪಿಗೆ ಕೂಡ ನೀಡ್ತಾರೆ. ಹಾಗೆ ನೀನು ಎಲ್ಲಿಯವರೆಗೂ ನೆಲೆಸ್ತೀಯಾ ಅನ್ನೋ ಪ್ರಶ್ನೆ ಮಾಡ್ತಾರೆ. ಆಗ ದರಿದ್ರ ದೇವತೆ, ನಿಮ್ಮ ಹೆಂಡತಿ ಬಂದು ನಿಮ್ಮ ಬಳಿ ಗುರುಗಳ ಹತ್ರ ಹೋಗೋಣ ಬನ್ನಿ ಅನ್ನೋವರೆಗೂ ನೆಲೆಸ್ತೀನಿ, ಆದರೆ ನೀವು ಈ ಗುಟ್ಟನ್ನು ಅವಳಿಗೆ ಹೇಳಕೂಡದು ಅನ್ನೋ ಮಾತನ್ನು ಪಡೆದು ರಾಘವೇಂದ್ರ ಸ್ವಾಮಿಯಲ್ಲಿ ನೆಲೆಸ್ತಾಳೆ. ಅಂದಿನಿಂದ ರಾಘವೇಂದ್ರ ಸ್ವಾಮಿಗಳಿಗೆ ಅನೇಕ ಕಷ್ಟಗಳು ಎದುರಾಗ್ತವೆ. ದಿಕ್ಕೇ ತೋಚದಾಗಿ ದಾರಿದ್ರ್ಯ ಜೀವನವನ್ನು ನಮ್ಮ ರಾಯರು ಅನುಭವಿಸ್ತಾರೆ. ಒಂದು ದಿನ ರಾಯರ ಪತ್ನಿಯ ಕನಸಲ್ಲಿ ರಾಯರ ಪರಮಗುರುಗಳಾದ ವಿಜೇಂದ್ರ ತೀರ್ಥರು ಬಂದು, ತಾಯಿ, ನಿನ್ನ ಪತಿ ಮಹಾನ್ ಪುರುಷ, ಅಂತಹ ಮಹಾನ್ ಪುರುಷ ಇಂತಹ ಕಷ್ಟಗಳನ್ನು ಅನುಭವಿಸಬಾರದು. ಪತಿಯ ಬಳಿ ಹೋಗಿ ಗುರುಗಳ ಬಳಿ ಹೋಗೋಣ ಬನ್ನಿ ಅಂತ ಕೇಳು, ಈ ದರಿದ್ರ ತೊಲಗಿ ಹೋಗುತ್ತೆ ಅಂತ ಹೇಳ್ತಾರೆ. ಬೆಳಿಗ್ಗೆ ಎದ್ದು ರಾಯರ ಪತ್ನಿ ರಾಯರ ಬಳಿ ಹೋಗಿ ಗುರುಗಳ ಹತ್ರ ಹೋಗಿ ಬರೋಣ ಬನ್ನಿ ಅಂತ ಕೇಳ್ತಾರೆ. ತಕ್ಷಣವೇ ರಾಯರು ವಿಜೇಂದ್ರ ತೀರ್ಥರ ಬಳಿ ಹೋದಾಗ ಕ್ಷಣ ಮಾತ್ರದಲ್ಲಿ ಅವರ ದರಿದ್ರವೆಲ್ಲ ಹೋಗುತ್ತೆ. ರಾಯರಿದ್ದಾರೆ.